ಬಿಗ್ ಬಾಸ್ ಕನ್ನಡ 12ರ ಕಾರ್ಯಕ್ರಮಕ್ಕೆ ಭಾನುವಾರ ಅಧಿಕೃತ ಚಾಲನೆ ಸಿಕ್ಕಿದೆ. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಬಿಗ್ ಬಾಸ್ ಕನ್ನಡ 12ರ ಶೋ ಲಾಂಚ್ ಆಗಿದೆ. ಈ ಬಾರಿಯ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಕನ್ನಡದ ಬೇರುಗಳಿಗೆ ಪ್ರಾಮುಖ್ಯತೆ ಕೊಡಲಾಗಿದೆ. ಹಾಗಾದರೆ ಬಂದಿರುವ 19 ಸ್ಪರ್ಧಿಗಳ ನಿಜವಾದ ವಯಸ್ಸು ಹಾಗೂ ಹುಟ್ಟೂರು ಯಾವುದು ಅಂತ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಕ್ರೋಚ್ ಸುಧಿ ಹುಟ್ಟಿದ್ದು ಬೆಂಗಳೂರು ಹಾಗೂ ಇವರ ವಯಸ್ಸು 43 ವರ್ಷ. ಕಾವ್ಯ ಶೈವ ಅವರ ಹುಟ್ಟೂರು ಮಂಡ್ಯ, ಇವರ ವಯಸ್ಸು 25 ವರ್ಷ. ಡಾಗ್ ಸತೀಶ್ ಹುಟ್ಟೂರು ಬೆಂಗಳೂರು, ಇವರ ವಯಸ್ಸು 50 ವರ್ಷ. ಗಿಲ್ಲಿ ನಟ ಹುಟ್ಟೂರು ಮಳವಳ್ಳಿ, ಇವರ ವಯಸ್ಸು 32 ವರ್ಷ. ಆಂಕರ್ ಜಾನ್ವಿ ಹುಟ್ಟೂರು ಸಕಲೇಶ್ಪುರ, ಇವರ ವಯಸ್ಸು 36 ವರ್ಷ. ಧನುಷ್ ಗೌಡ ಅವರ ಹುಟ್ಟೂರು ಹಾಸನ, ಇವರ ವಯಸ್ಸು 30 ವರ್ಷ. ಚಂದ್ರಪ್ರಭಾ ಹುಟ್ಟೂರು ಮಂಡ್ಯ, ಇವರ ವಯಸ್ಸು 37 ವರ್ಷ. ಮಂಜು ಭಾಷಿಣಿ ಹುಟ್ಟೂರು ಚಾಮರಾಜನಗರ, ಇವರ ವಯಸ್ಸು 45 ವರ್ಷ. ರಾಶಿಕಾ ಹುಟ್ಟೂರು ಮೈಸೂರು, ಇವರ ವಯಸ್ಸು 26 ವರ್ಷ. ಅಭಿಷೇಕ್ ಹುಟ್ಟೂರು ಬೆಂಗಳೂರು, ಇವರ ವಯಸ್ಸು 29 ವರ್ಷ. ಮಲ್ಲಮ್ಮ ಅವರ ಹುಟ್ಟೂರು ಯಾದಗಿರಿ, ಇವರ ವಯಸ್ಸು 58 ವರ್ಷ. ಅಶ್ವಿನಿ ಎನ್ಎಸ್ ಹುಟ್ಟೂರು ಬೆಂಗಳೂರು, ಇವರ ವಯಸ್ಸು 29 ವರ್ಷ. ಧ್ರುವಂತ್ ಹುಟ್ಟೂರು ಮಂಗಳೂರು, ಇವರ ವಯಸ್ಸು 34 ವರ್ಷ. ರಕ್ಷಿತಾ ಶೆಟ್ಟಿ ಹುಟ್ಟೂರು ಮುಂಬೈ, ಇವರ ವಯಸ್ಸು 24 ವರ್ಷ. ಕರಿಬಸಪ್ಪ ಹುಟ್ಟೂರು ದಾವಣಗೆರೆ, ಇವರ ವಯಸ್ಸು 54 ವರ್ಷ. ಮಾಳು ನಿಪನಾಳ ಹುಟ್ಟೂರು ಬೆಳಗಾವಿ, ಇವರ ವಯಸ್ಸು 32 ವರ್ಷ. ಸ್ಪಂದನಾ ಸೋಮಣ್ಣ ಹುಟ್ಟೂರು ಮೈಸೂರು, ಇವರ ವಯಸ್ಸು 26 ವರ್ಷ. ಅಶ್ವಿನಿ ಗೌಡ ಹುಟ್ಟೂರು ಬೆಂಗಳೂರು, ಇವರ ವಯಸ್ಸು 42 ವರ್ಷ. ಅಮಿತ್ ಹುಟ್ಟೂರು ಬೆಂಗಳೂರು, ಇವರ ವಯಸ್ಸು 30 ವರ್ಷ. ಇನ್ನು ಇವರಲ್ಲಿ ನಿಮ್ಮ ಫೇವ್ರೆಟ್ ಸ್ಪರ್ಧಿ ಯಾರು ಅಂತ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.